ನಮಸ್ಕಾರ ಮಕ್ಕಳೇ, Manjula Hanchinal ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಕ್ಲಾಸ್ ಎಂಟನೆಯ ತರಗತಿಯ ವಿಜ್ಞಾನ ಭಾಗ ಒಂದು, ಅಧ್ಯಾಯ ಒಂಬತ್ತು, ಘರ್ಷಣೆ. ಈ ಪಾಠದ ಅಭ್ಯಾಸದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿ. ಎ ಸಂಪರ್ಕದಲ್ಲಿರುವ ಮೇಲ್ಮೈಗಳ ನಡುವಿನ ಡ್ಯಾಶ್ ಅನ್ನು ಘರ್ಷಣೆಯು ವಿರೋಧಿಸುತ್ತದೆ. ಸರಿಯಾದ ಉತ್ತರ ಸಂಪರ್ಕದಲ್ಲಿರುವ ಮೇಲ್ಮೈಗಳ ನಡುವಿನ ಚಲನೆಯನ್ನು ಘರ್ಷಣೆಯು ವಿರೋಧಿಸುತ್ತದೆ. ಬಿ ಘರ್ಷಣೆಯು ಮೇಲ್ಮೈಗಳ ಡ್ಯಾಶ್ ಅನ್ನು ಅವಲಂಬಿಸಿರುತ್ತದೆ. ಸರಿಯಾದ ಉತ್ತರ ಘರ್ಷಣೆಯು ಮೇಲ್ಮೈಗಳ ಸ್ವಭಾವವನ್ನು ಅವಲಂಬಿಸಿರುತ್ತದೆ. ಸಿ ಘರ್ಷಣೆಯು ಡ್ಯಾಶ್ ಅನ್ನು ಉಂಟುಮಾಡುತ್ತದೆ. ಸರಿಯಾದ ಉತ್ತರ ಘರ್ಷಣೆಯು ಉಷ್ಣವನ್ನು ಉಂಟುಮಾಡುತ್ತದೆ. ಡಿ ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸುವುದರಿಂದ ಘರ್ಷಣೆಯನ್ನು ಡ್ಯಾಶ್ ಮಾಡಲಾಗುತ್ತದೆ. ಸರಿಯಾದ ಉತ್ತರ ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸುವುದರಿಂದ ಘರ್ಷಣೆಯನ್ನು ಕಡಿಮೆ ಮಾಡಲಾಗುತ್ತದೆ. ಇ ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಡ್ಯಾಶ್. ಸರಿಯಾದ ಉತ್ತರ ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಕಡಿಮೆ. ಎರಡನೆಯ ಪ್ರಶ್ನೆ, ಉರುಳು ಸ್ಥಾಯಿ ಮತ್ತು ಜಾರು ಘರ್ಷಣೆಗಳನ್ನು ಅವುಗಳ ಬಲದ ಇಳಿಕೆಯ ಕ್ರಮದಲ್ಲಿ ಜೋಡಿಸಲು ನಾಲ್ಕು ಮಕ್ಕಳಿಗೆ ತಿಳಿಸಲಾಯಿತು. ಅವರು ಜೋಡಿಸಿದ ಜೋಡಣೆಗಳನ್ನು ಈ ಕೆಳಗೆ ನೀಡಲಾಗಿದೆ. ಸರಿಯಾದ ಜೋಡಣೆಯನ್ನು ಆರಿಸಿ. ಮಕ್ಕಳೇ, ಇದರಲ್ಲಿ ಸರಿಯಾದ ಜೋಡಣೆ ಎ ಉರುಳು ಸ್ಥಾಯಿ ಜಾರು, ಬಿ ಉರುಳು ಜಾರು ಸ್ಥಾಯಿ, ಮೂರು ಸ್ಥಾಯಿ ಜಾರು ಉರುಳು, ಡಿ ಜಾರು ಸ್ಥಾಯಿ ಉರುಳು. ಇದರಲ್ಲಿ ಆಪ್ಷನ್ ಸಿ ಸ್ಥಾಯಿ ಜಾರು ಉರುಳು ಸರಿಯಾದ ಉತ್ತರವಾಗಿದೆ. ಇನ್ನು ಆಲಿಡಾಳು ತನ್ನ ಆಟಿಕೆಯ ಕಾರನ್ನು ಒಣ ಅಮೃತಶಿಲೆಯ ನೆಲ, ಒದ್ದೆಯಾದ ಅಮೃತಶಿಲೆಯ ನೆಲ, ವೃತ್ತಪತ್ರಿಕೆಯ ಮತ್ತು ನೆಲದಲ್ಲಿ ಹರಡಿದ ಟವಲಿನ ಮೇಲೆ ಓಡಿಸುತ್ತಾಳೆ. ವಿವಿಧ ಮೇಲ್ಮೈಗಳಲ್ಲಿ ಆ ಕಾರಿನ ಮೇಲೆ ವರ್ತಿಸುತ್ತಿರುವ ಘರ್ಷಣಾ ಬಲದ ಏರಿಕೆಯ ಕ್ರಮವು ಇಲ್ಲಿ ಒದ್ದೆಯಾದ ಅಮೃತಶಿಲೆ ನೆಲ, ಒದ್ದೆಯಾದ ಅಮೃತಶಿಲೆ ನೆಲ, ಒಣ ಅಮೃತಶಿಲೆಯ ನೆಲ, ವೃತ್ತಪತ್ರಿಕೆ ಮತ್ತು ಟವೆಲ್. ಬಿ ವೃತ್ತಪತ್ರಿಕೆ, ಟವಲ್, ಒಣ ಅಮೃತಶಿಲೆಯ ನೆಲ, ಒದ್ದೆಯಾದ ಅಮೃತಶಿಲೆಯ ನೆಲ, ಸಿ ಟವಲ್ ವೃತ್ತಪತ್ರಿಕೆ, ಒಣ ಅಮೃತಶಿಲೆಯ ನೆಲ, ಒದ್ದೆಯಾದ ಅಮೃತಶಿಲೆಯ ನೆಲ. ಆಪ್ಷನ್ ಡಿ ಒದ್ದೆಯಾದ ಅಮೃತಶಿಲೆಯ ನೆಲ, ಒಣ ಅಮೃತಶಿಲೆಯ ನೆಲ, ಟವೆಲ್, ವೃತ್ತಪತ್ರಿಕೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಒದ್ದೆಯಾದ ಅಮೃತಶಿಲೆಯ ನೆಲ, ಒಣ ಅಮೃತಶಿಲೆಯ ನೆಲ, ವೃತ್ತಪತ್ರಿಕೆ ಮತ್ತು ಟವಲ್. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ನೀವು ಬರೆಯುವ ಡೆಸ್ಕ್ ಸ್ವಲ್ಪ ಓರೆಯಾಗಿದೆ. ಅದರ ಮೇಲಿರುವ ಪುಸ್ತ ಪುಸ್ತಕವು ಮೇಲಿರಿಸಿರುವ ಪುಸ್ತಕವು ಜಾರಲು ಆರಂಭಿಸುತ್ತದೆ. ಅದರ ಮೇಲೆ ವರ್ತಿಸುವ ಘರ್ಷಣಾ ಬಲದ ದಿಕ್ಕನ್ನು ತೋರಿಸಿ. ಪುಸ್ತಕವನ್ನು ಡೆಸ್ಕಿನ ಮೇಲಿಟ್ಟು ಓರೆಯಾಗಿ ಜಾರಿಸಿದಾಗ ಘರ್ಷಣಾ ಬಲ ಉಂಟಾಗುತ್ತದೆ. ಬಿ ಇಲ್ಲಿ ಘರ್ಷಣೆಯ ಬಲವು ಪುಸ್ತಕ ಮತ್ತು ಡೆಸ್ಕಿನ ಮೇಲ್ಮೈ ನಡುವೆ ಉಂಟು ಉಂಟಾಗುತ್ತದೆ. ಸಿ ಇಲ್ಲಿ ಉಂಟಾಗುವ ಘರ್ಷಣಾ ಬಲದ ದಿಕ್ಕು ಪುಸ್ತಕ ಚಲನೆಯ ವಿರುದ್ಧ ದಿಕ್ಕಿನಲ್ಲಿರುತ್ತದೆ. ಐದನೆಯ ಪ್ರಶ್ನೆ, ನೀವು ಬಕೆಟಿನಲ್ಲಿರುವ ಸೋಪಿನ ನೀರನ್ನು ಅಮೃತಶಿಲೆಯ ನೆಲದ ಮೇಲೆ ಆಕಸ್ಮಿಕವಾಗಿ ಚೆಲ್ಲಿದ್ದೀರಿ. ಆಗ ಅದರ ಮೇಲೆ ನಡೆಯಲು ನಿಮಗೆ ಸುಲಭವಾಗುತ್ತದೆಯೇ ಅಥವಾ ಕಷ್ಟವಾಗುತ್ತದೆಯೇ? ಏಕೆ? ಉತ್ತರ, ಸೋಪಿನ ನೀರಿರುವ ಅಮೃತಶಿಲೆಯ ನೆಲದ ಮೇಲೆ ನಡೆಯಲು ಕಷ್ಟವಾಗುತ್ತದೆ. ಏಕೆಂದರೆ ಅಮೃತಶಿಲೆಯ ನೆಲ ಮತ್ತು ನಮ್ಮ ಪಾದಗಳ ಮೇಲ್ಮೈ ನಡುವೆ ಘರ್ಷಣೆ ಬಲ ಉಂಟಾಗುತ್ತದೆ. ನಂತರ ಆಕಸ್ಮಿಕವಾಗಿ ಸೋಪಿನ ನೀರನ್ನು ಚೆಲ್ಲುವುದರಿಂದ ಪಾದ ಮತ್ತು ಅಮೃತಶಿಲೆಯ ನೆಲದ ನಡುವೆ ಘರ್ಷಣೆಯ ಬಲ ಕಡಿಮೆಯಾಗುತ್ತದೆ. ಇದರಿಂದ ನಡೆಯಲು ಕಷ್ಟಕರವಾಗುತ್ತದೆ. ಇನ್ನು ಆರನೆಯ ಪ್ರಶ್ನೆ, ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಏಕೆ ಧರಿಸುತ್ತಾರೆ ಎಂದು ವಿವರಿಸಿ. ಉತ್ತರ, ಆಟಗಾರರು ಸ್ಪೈಕ್ ಅಥವಾ ಮುಳ್ಳುಗಳಿರುವ ಬೂಟುಗಳನ್ನು ಧರಿಸಲು ಕಾರಣ, ಆಟಗಾರರು ಮುಳ್ಳುಗಳಿರುವ ಬೂಟ್ ಬಳಸಿ ಓಡುವಾಗ ಅತ್ಯುತ್ತಮ ಹಿಡಿತವನ್ನು ಒದಗಿಸುತ್ತದೆ. ಹೀಗೆ ಬೂಟ್ ಮತ್ತು ನೆಲದ ನಡುವಿನ ಘರ್ಷಣಾ ಬಲವನ್ನು ಹೆಚ್ಚಿಸುತ್ತದೆ. ಇನ್ನು ಏಳನೆಯ ಪ್ರಶ್ನೆ, ಇಕ್ಬಾಲ್ ಹಗುರವಾದ ಪೆಟ್ಟಿಗೆಯನ್ನು ತಳ್ಳಬೇಕಾಗಿದೆ ಮತ್ತು ಸೀಮಾ ಅಂತಹದೇ ಭಾರವಾಗಿರುವ ಪೆಟ್ಟಿಗೆಯನ್ನು ಅದೇ ನೆಲದ ಮೇಲೆ ತಳ್ಳಬೇಕಿದೆ. ಯಾರು ಹೆಚ್ಚು ಬಲವನ್ನು ಪ್ರಯೋಗಿಸಬೇಕು ಮತ್ತು ಏಕೆ? ಉತ್ತರ, ಇಕ್ಬಾಲ್ ಹಗುರವಾದ ಪೆಟ್ಟಿಗೆಯನ್ನು ತಳ್ಳಬೇಕಿದೆ ಮತ್ತು ಸೀಮಾ ಅಂತಹದೇ ಭಾರವಾಗಿರುವ ಪೆಟ್ಟಿಗೆಯನ್ನು ಅದೇ ನೆಲದ ಮೇಲೆ ತಳ್ಳಬೇಕಿದೆ. ಇದರಲ್ಲಿ ಸೀಮಾ ಹೆಚ್ಚು ಬಲವನ್ನು ಪ್ರಯೋಗಿಸಬೇಕು, ಏಕೆಂದರೆ ಭಾರವಾದ ಪೆಟ್ಟಿಗೆ ಮತ್ತು ನೆಲದ ನಡುವೆ ಉಂಟಾಗುವ ಘರ್ಷಣಾ ಬಲವು ಹಗುರವಾದ ಪೆಟ್ಟಿಗೆಗಿಂತ ಹೆಚ್ಚಾಗಿರುತ್ತದೆ. ಇನ್ನು ಒಂಬ ಎಂಟನೆಯ ಪ್ರಶ್ನೆ, ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಏಕೆ ಕಡಿಮೆ ಎಂದು ವಿವರಿಸಿ. ಉತ್ತರ, ಜಾರು ಘರ್ಷಣೆಯು ಜಾರಲು ಆರಂಭಿಸಿದಾಗ ಅದರ ತಳದ ಮೇಲ್ಮೈಯಲ್ಲಿರುವ ಸಂಪರ್ಕ ಬಿಂದುಗಳು ಮತ್ತು ನೆಲದ ಮೇಲ್ಮೈಯಲ್ಲಿನ ಸಂಪರ್ಕ ಬಿಂದುಗಳೊಂದಿಗೆ ಬಂಧಿಸಿಕೊಳ್ಳಲು ಸಾಕಷ್ಟು ಕಾಲಾವಕಾಶ ದೊರೆಯುವುದಿಲ್ಲ. ಆದ್ದರಿಂದ ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಸ್ವಲ್ಪ ಕಡಿಮೆ ಇರುತ್ತದೆ. ಇನ್ನು ಒಂಬತ್ತನೆಯ ಪ್ರಶ್ನೆ, ಘರ್ಷಣೆಯು ಮಿತ್ರ ಮತ್ತು ಶತ್ರು ಎರಡೂ ಹೌದು ಎಂಬುದಕ್ಕೆ ಉದಾಹರಣೆಗಳನ್ನು ನೀಡಿರಿ. ಉತ್ತರ, ಘರ್ಷಣೆಯು ಮಿತ್ರ, ಇದಕ್ಕೆ ಉದಾಹರಣೆ ಒಂದು ಪೆನ್ ಅಥವಾ ಪೆನ್ಸಿಲ್ ಬಳಸಿ ಬರೆಯಲು ಸಾಧ್ಯವಾಗುತ್ತದೆ. ಎರಡು, ಚಾಕ್ಪೀಸ್ ಬಳಸಿ ಕಪ್ಪು ಹಲಗೆಯ ಮೇಲೆ ಬರೆಯುವಾಗ ಅದರ ಒರಟು ಮೇಲ್ಮೈ ಚಾಕ್ಪೀಸನ್ನು ಸವೆಸಿದಾಗ ಅದರ ಕಣಗಳು ಕಪ್ಪು ಹಲಗೆಗೆ ಅಂಟಿಕೊಳ್ಳುತ್ತವೆ. ಅದರಿಂದಾಗಿ ಅಕ್ಷರಗಳು ಮೂಡುತ್ತವೆ. ಇನ್ನು ಘರ್ಷಣೆಯು ಶತ್ರು, ಇದಕ್ಕೆ ಉದಾಹರಣೆ ಸ್ಕ್ರೂಗಳನ್ನು ಬಾಲ್ ಬೇರಿಂಗ್ ಅಥವಾ ಬೂಟಿನ ತಳದ ಅಟ್ಟೆಗಳಂತಹ ವಸ್ತುಗಳನ್ನು ಸವೆದು ಹೋ ಸವೆದು ಹೋಗುವಂತೆ ಮಾಡುತ್ತದೆ. ಎರಡು, ರೈಲ್ವೆ ನಿಲ್ದಾಣಗಳ ಮೇಲ್ಸೇತುವೆಗಳಲ್ಲಿ ಸವೆದು ಹೋಗಿರುವ ಪಾದಚಾರಿ ಮೆಟ್ಟಿಲುಗಳು ಘರ್ಷಣೆಯಿಂದ ಉಂಟಾಗುತ್ತವೆ. ಮೂರು, ಯಂತ್ರವನ್ನು ಚಾಲನೆ ಮಾಡಿದಾಗ ಉಂಟಾಗುವ ಘರ್ಷಣೆಯಿಂದ ಉತ್ಪತ್ತಿಯಾಗುವ ಉಷ್ಣವು ಹೆಚ್ಚಿನ ಶಕ್ತಿಯ ನಷ್ಟಕ್ಕೆ ಕಾರಣವಾಗುತ್ತದೆ. ಇನ್ನು ಹತ್ತನೆಯ ಪ್ರಶ್ನೆ, ತರಗಳಲ್ಲಿ ಚಲಿಸುವ ವಸ್ತುಗಳು ವಿಶಿಷ್ಟ ಆಕಾರವನ್ನು ಏಕೆ ಹೊಂದಿರಬೇಕು ಎಂದು ವಿವರಿಸಿ. ಉತ್ತರ, ವಸ್ತುಗಳು ತರಲದ ಮೂಲಕ ಹಾದು ಹೋಗುವಾಗ ಅವುಗಳ ಮೇಲ್ಮೈ ಮೇಲೆ ವರ್ತಿಸುವ ಘರ್ಷಣೆಯನ್ನು ಮೀರಬೇಕಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಅವು ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಆ ಘರ್ಷಣೆಯನ್ನು ಕಡಿಮೆಗೊಳಿಸುವ ಶ ವಸ್ತುಗಳಿಗೆ ವಿಶೇಷ ಆಕಾರಗಳನ್ನು ನೀಡಲಾಗುತ್ತದೆ. ಆದ್ದರಿಂದ ತರಲಗಳಲ್ಲಿ ಚಲಿಸುವ ವಸ್ತುಗಳು ವಿಶಿಷ್ಟ ಆಕಾರವನ್ನು ಹೊಂದಿರಬೇಕು. ಮಕ್ಕಳೇ, ಇದುವರೆಗೂ ಈ ಎಂಟನೆಯ ತರಗತಿಯ ವಿಜ್ಞಾನ ಒಂಬತ್ತನೆಯ ಅಧ್ಯಾಯವಾದ ಘರ್ಷಣೆ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್ ಬಾಯ್.